ನಕ್ಸಲೈಟ್ ಶ್ರೀಮತಿ ಅಲಿಯಾಸ್ ಉನ್ನಿಮಾಯಳನ್ನ ಕಾರ್ಕಳಕ್ಕೆ ಕರೆತಂದ ಪೊಲೀಸರು. ಕಿಡ್ನಾಪ್ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರೆತಂದ ಪೊಲೀಸರು. ಮಾಹಿತಿದಾರನ ಕಿಡ್ನಾಪ್ ಹಾಗೂ ಕೊಲೆ ಪ್ರಕರಣ 2011 ಡಿಸೆಂಬರ್ 19ರಂದು ನಡೆದಿದ್ದ ಕೊಲೆ ಪ್ರಕರಣ. ಮಲೆಕುಡಿಯ ಜನಾಂಗದ ಸದಾಶಿವಗೌಡ ಅವರ ಅಪಹರಣ ಹಾಗೂ ಹತ್ಯೆ ಪ್ರಕರಣ. ಶೃಂಗೇರಿ ತಾಲೂಕಿನ ಬೆಳಗೋಡು ಕೋಡಿಗೆ ನಿವಾಸಿಯಾಗಿದ್ದಾಳೆ ಶ್ರೀಮತಿ. chikkamagaluru ಜಿಲ್ಲೆಯ ಶೃಂಗೇರಿ ತಾಲೂಕು 2023 ನವೆಂಬರ್ನಲ್ಲಿ ಶ್ರೀಮತಿಯನ್ನ ಕೇರಳದಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ಕೇರಳದ ವಯನಾಡ್ನಲ್ಲಿ ಸೆರೆಯಾಗಿದ್ದು ಶ್ರೀಮತಿ. ಕೇರಳ karnataka ಗಡಿ ಭಾಗದಲ್ಲಿ ಆಕ್ಟಿವ್ ಆಗಿದ್ಲು ಶ್ರೀಮತಿ. ಬಾಡಿ ವಾರೆಂಟ್ ಮೇಲೆ ಕಾರ್ಕಳಕ್ಕೆ ಕರೆತಂದ ಪೊಲೀಸರು. ನಕ್ಸಲೈಟ್ ಶ್ರೀಮತಿ ಅಲಿಯಾಸ್ ಉನ್ನಿಮಾಯಳನ್ನ ಕಾರ್ಕಳಕ್ಕೆ ಕರೆತಂದಿದ್ದಾರೆ ಪೊಲೀಸರು. ಕಿಡ್ನಾಪ್ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗಾಗಿ ಆಕೆಯನ್ನ ಕಾರ್ಕಳಕ್ಕೆ ಕರೆತಂದಿದ್ದಾರೆ. ಮಾಹಿತಿದಾರನ ಕಿಡ್ನಾಪ್ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಕೆಯನ್ನ ಕರೆತರಲಾಗಿದೆ. 2011 ಡಿಸೆಂಬರ್ 19ರಂದು ಪೊಲೀಸ್ ಮಾಹಿತಿದಾರನನ್ನ ಅಪಹರಿಸಿ ಕೊಲೆ ಮಾಡಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗಾಗಿ ಶ್ರೀಮತಿಯನ್ನ ಇದೀಗ ಕಾರ್ಕಳಕ್ಕೆ ಕರೆತರಲಾಗಿದೆ. ಮಲೆಕುಡಿಯ ಜನಾಂಗಕ್ಕೆ ಸೇರಿದ ಸದಾಶಿವಗೌಡ ಎಂಬುವರನ್ನ ಪೊಲೀಸರಿಗೆ ಮಾಹಿತಿ ಕೊಡ್ತಿದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಕೊಲೆಗೈಯಲಾಗಿತ್ತು. ಕಿಡ್ನಾಪ್ ಮಾಡಿ ಆ ಬಳಿಕ ಅವರನ್ನ ಕೊಲೆ ಮಾಡಲಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ವರ್ಷ ಅಂದ್ರೆ 2023 ನವೆಂಬರ್ನಲ್ಲಿ ಶ್ರೀಮತಿಯನ್ನ ಕೇರಳದಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ಇನ್ನು ಈ ಶ್ರೀಮತಿ ಮೂಲತಃ chikkamagaluru ಜಿಲ್ಲೆಯ ಶೃಂಗೇರಿ ತಾಲೂಕಿನ ಬೆಳಗೋಡು ಕೋಡಿಗೆ ನಿವಾಸಿಯಾಗಿದ್ದಾಳೆ. ಈಕೆ ಕೇರಳ ಹಾಗೂ karnataka ಗಡಿ ಭಾಗದಲ್ಲಿ ಆಕ್ಟಿವ್ ಆಗಿದ್ಲು. ಇದೀಗ ಈಕೆಯನ್ನ ಬಾಡಿ ವಾರೆಂಟ್ ಮೇಲೆ ವಿಚಾರಣೆಗಾಗಿ ಕಾರ್ಕಳಕ್ಕೆ ಕರೆತಂದಿದ್ದಾರೆ ಪೊಲೀಸರು. ಸದಾಶಿವಗೌಡ ಹತ್ಯೆ ನಡೆಸಿದಂತಹ ಕಾರ್ಕಳ ವ್ಯಾಪ್ತಿಯ ಕಬ್ಬಿನಾಲೆಗೆ ಆಕೆಯನ್ನ ಕರ್ಕೊಂಡು ಬಂದು ಅಲ್ಲಿ ಸ್ಥಳ ಮಹಜರು ಕೂಡ ನಡೆಸಿದ್ದಾರೆ ಪೊಲೀಸರು. ಶ್ರೀಮತಿ ಮೇಲೆ ರಾಜ್ಯದ ಹಲವು ಠಾಣೆಗಳಲ್ಲಿ 9 ಪ್ರಕರಣಗಳು ದಾಖಲಾಗಿವೆ. ಇದೀಗ ಹತ್ಯೆ ಪ್ರಕರಣದ ವಿಚಾರಣೆಗಾಗಿ ಆಕೆಯನ್ನ ಕಾರ್ಕಳಕ್ಕೆ ಕರೆತಂದಿದ್ದಾರೆ ಪೊಲೀಸರು.
ಎತ್ಕೊಳ್ಳಿ ಎತ್ಕೊಳ್ಳಿ ರಾಜಕುಮಾರ, ಪ್ರವೀಣ.
ಹಾಂ ಸರ್.
ಎತ್ಕೊಳ್ಳಿ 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 ಬೇಗ ಮುಂದೆ. ಇಲ್ಲ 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 ಇಲ್ಲ, ಅವ್ರಿಲ್ಲ. ನೈಟು ಚಲೋ.
ನಾವು ಅದರಲ್ಲಿ ಬರ್ತೇವೆ ಸರ್.
ಸಾಕು ಅಂತ ಬೇಡ, ಅಲ್ಲೇ ಬೇಡ, ಅಲ್ಲಿ ಬೇಡ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.